ತುಂಬ ಜನ ಹೇಳ್ತಾರೆ ಎಕನಾಮಿಕ್ಸ್ ಕಷ್ಟ ಅಂತ. 2nd PUC economics ಈ ಒಂದು ವಿಡಿಯೋದಲ್ಲಿ ಸೂಕ್ಷ್ಮ ಅರ್ಥಶಾಸ್ತ್ರ ಎರಡು ಬುಕ್ ಇದೆ, ಒಂದು ಸಮಗ್ರ ಅರ್ಥಶಾಸ್ತ್ರ, ಒಂದು ಸೂಕ್ಷ್ಮ ಅರ್ಥಶಾಸ್ತ್ರ. ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಮೊದಲನೇ ಚಾಪ್ಟರ್ ಪೀಠಿಕೆ, ಒಂದು ಸರಳ ಆರ್ಥಿಕತೆ. ಈ ಒಂದು ಚಾಪ್ಟರ್ನಿಂದ 4 ಅಂಕದ ಒಂದು ಫಿಕ್ಸ್ ಪ್ರಶ್ನೆ ಬರ್ತಾ ಇದೆ. ನೀವು ಮಾಡಬೇಕಾಗಿರೋದು ಏನಪ್ಪಾ ಅಂತಂದರೆ ಈ ಒಂದು ಪ್ರಶ್ನೆನ ಪೂರ್ತಿಯಾಗಿ ಇಲ್ಲಿ ಕಲ್ತು ಬಿಡಿ, ಮತ್ತೆ ಓದುವಂಥ, ಪದೇ ಪದೇ ಓದುವಂಥ, ಅರ್ಥ ಮಾಡ್ಕೊಳ್ಬೇಕಂತ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ವೀಡಿಯೋನ ಕೊನೆತನಕ ನೋಡಿ. ನಾನು Rahul Bidnal, ನೀವು ನೋಡ್ತಾ ಇದ್ದೀರಾ Rahul Bidnal education YouTube channel. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಹ ಎಕನಾಮಿಕ್ಸ್ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ನಮ್ಮ telegram channel ಹೋಗ್ತೀವಿ. ಎಲ್ಲ ರೀತಿಯ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಮ್ನ ಎಕನಾಮಿಕ್ಸ್ ಆಗಿರ್ಬೋದು, ಎಲ್ಲ ಸಬ್ಜೆಕ್ಟ್ ನೋಟ್ಸ್ ಅಲ್ಲಿ ನಾನು ಹಾಕಿದ್ದೇನೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಒಂದು ಸರಳ ಆರ್ಥಿಕತೆಯಲ್ಲಿ ಕೃಷಿ ಕುಟುಂಬ, ನೇಕಾರ, ಶಿಕ್ಷಕರು ಸಂಪನ್ಮೂಲಗಳನ್ನು ಬಳಸಿಕೊಂಡು ಹೇಗೆ ತಮ್ಮ ಅಗತ್ಯತೆಗಳನ್ನು ಪೂರೈಸುತ್ತಾರೆ ಎಂಬುದನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅನ್ನುವಂಥ ಒಂದು ಪ್ರಶ್ನೆ ಇದೆ ಅಲ್ವಾ? ಈ ಒಂದು ಪ್ರಶ್ನೆಯನ್ನು ಸುಲಭವಾಗಿ ಈ ಒಂದು ವಿಡಿಯೋದಲ್ಲಿ ಕಲ್ತ್ಬಿಡೋಣ. ನೀವು ಮಾಡಬೇಕಾಗಿರೋದು ಏನಪ್ಪ ಅಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಬೇಕು. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ ಮಾಡಿ ಫಸ್ಟು ನಿಮಗೆ ಸುಲಭವಾಗಿ ಎಕನಾಮಿಕ್ಸ್ ಅರ್ಥ ಆಗುತ್ತೆ. ಎಷ್ಟೋ ಜನ ಹೇಳ್ತಿರ್ತಾರೆ ಎಕನಾಮಿಕ್ಸ್ ಕಷ್ಟ ಅಂತ. ಎಕನಾಮಿಕ್ಸ್ ಏನೂ ಕಷ್ಟ ಅಲ್ಲ, ನಾನು ಅದನ್ನು ಈಸಿ ಮಾಡಿ ಹೇಳ್ತಾ ಇದ್ದೀನಿ. ನಮ್ಮ ಸುತ್ತಮುತ್ತಲಿನ ಸಮಾಜವನ್ನು ವೀಕ್ಷಿಸಿದರೆ ಜನರು ಒಂದಿಲ್ಲೊಂದು ಚಟುವಟಿಕೆಗಳಲ್ಲಿ ನಿರತರಾಗಿರೋದನ್ನು ಕಾಣ್ಬೋದು. ಪ್ರತಿಯೊಬ್ಬರು ಸಮಾಜದಲ್ಲಿ ತಮ್ಮ ಜೀವನದಲ್ಲಿ, ದೈನಂದಿನ ಜೀವನದಲ್ಲಿ ಆಹಾರ ಆಗಿರ್ಬೋದು, ಬಟ್ಟೆ, ವಸತಿ, ಸಾರಿಗೆ ಸೌಲಭ್ಯ, ಅಂಚೆ ಮತ್ತು ತಂತಿ ಸೇವೆಗಳನ್ನು, ಶಿಕ್ಷಕರ ಸೇವೆ, ವೈದ್ಯರ ಸೇವೆಗಳಂತಹ ಹಲವು ಸರಕು ಸೇವೆಗಳ ಅಗತ್ಯವಿರುವುದು ಕಂಡು ಬರ್ತಕ್ಕಂಥದ್ದು. ಒಂದು ಸಮಾಜದಲ್ಲಿ ನಾವಾಗಲಿ ನೀವಾಗಲಿ ಎಲ್ಲರೂ ಒಂದಿಲ್ಲೊಂದು ಕೆಲಸದಲ್ಲಿ ನಿರತರಾಗಿರ್ತೇವೆ. ನಮಗೆಲ್ಲ ಏನು ಬೇಕಂತಂದರೆ ಒಂದಿಲ್ಲ ಒಂದು ರೀತಿಯ ದೈನಂದಿನ ಜೀವನದಲ್ಲಿ ಒಂದಿಲ್ಲೊಂದು ರೀತಿಯಲ್ಲಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳು ಬೇಕಾಗಿರುತ್ತವೆ. ಮೂಲಭೂತ ಸೌಕರ್ಯಗಳಂತಂದರೆ ಇವು ತಂತಿ ಸೇವೆ ಆಗಿರ್ಬೋದು, ಅಂಚೆ ಸೇವೆ ಆಗಿರ್ಬೋದು, ವೈದ್ಯರ ಸೇವೆ ಆಗಿರ್ಬೋದು, ಮತ್ತು ಆಹಾರ ಆಗಿರ್ಬೋದು, ಬಟ್ಟೆ, ವಸತಿ, ಸಾರಿಗೆ ಇವೆಲ್ಲ ನಮಗೆ ಬೇಕಾಗಿರುತ್ತೆ. ಅದೇ ರೀತಿ ವಾಸ್ತವ ಜೀವನದಲ್ಲಿ ಒಬ್ಬ ವ್ಯಕ್ತಿ ಅಥವಾ ಒಂದು ಕುಟುಂಬಕ್ಕೆ ಅಗತ್ಯವಿರುವ ಸರಕು ಸೇವೆಗಳ ಪಟ್ಟಿ ದೊಡ್ಡದಾಗಿರ್ತದೆ. ಹೌದು, ಸರಕು ಸೇವೆಗಳ ಪಟ್ಟಿ ದೊಡ್ಡದಾಗಿರುತ್ತದೆ. ಆದರೆ ಸಮಾಜದಲ್ಲಿ ಯಾವ ವ್ಯಕ್ತಿಯೂ ಕೂಡ ತನಗೆ ಬೇಕಾದ ಎಲ್ಲ ವಸ್ತುಗಳನ್ನು ಹೊಂದಿರುವುದಿಲ್ಲ. ಉದಾಹರಣೆ, ಸಮಾಜದಲ್ಲಿರ್ತಕ್ಕಂಥ ಯಾವುದೇ ಒಬ್ಬ ವ್ಯಕ್ತಿ ತನಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸಾಮಗ್ರಿಯನ್ನು ಹೊಂದಿರುವುದಿಲ್ಲ. ಈಗ ನೋಡಿ, ನಾನೊಬ್ಬ ಸ್ಟೂಡೆಂಟ್ ಆಗಿದ್ದೇನೆ, ನಾನೊಬ್ಬ ಯೂಟ್ಯೂಬರ್ ಆಗಿದ್ದೇನೆ ಅಂದ ತಕ್ಷಣ ನಾನು ಎಲ್ಲ ವಸ್ತುಗಳನ್ನು ಹೊಂದಲಿಕ್ಕೆ ಸಾಧ್ಯ ಆಗುವುದಿಲ್ಲ. ನನ್ನ ಹತ್ರ ಸ್ಕಿಲ್ ಇದೆ, ನನ್ನ ಹತ್ರ ನಾಲೆಜ್ ಇದೆ ಅಂದ ಮಾತ್ರೆಗೆ ನಾನು ರೈತನಲ್ಲಿರ್ತಕ್ಕಂಥ ಎಲ್ಲ ಪರಿಕರಗಳನ್ನು, ಸಾಮಗ್ರಿಗಳನ್ನು, ರಂಟೆ ಕುಂಟೆಯನ್ನು ಇಟ್ಕೊಳ್ಳಿಕ್ಕಾಗತ್ತಾ? ಇಲ್ಲ. ಸೊ ಹೀಗಾಗಿ ಈ ಒಂದು ಅರ್ಥವನ್ನು ಇಲ್ಲಿ ನಾವು ಮಾಡ್ಕೋಬೋದು. ಉದಾಹರಣೆಗೆ ಕೃಷಿ ಕುಟುಂಬ, ನೇಕಾರ, ಶಿಕ್ಷಕ ಈ ಮೂರು ಉದಾಹರಣೆಗಳನ್ನು ತೆಗೆದುಕೊಂಡು ಉದಾಹರಣೆ ಮೂಲಕ ನಾವು ವಿವರಣೆಯನ್ನು ತೆಗೆದುಕೊಳ್ಳೋಣ. ಒಂದು ಕೃಷಿ ಕುಟುಂಬವು ತನ್ನ ಸ್ವಂತವಾಗಿ ಭೂಮಿ, ಆಹಾರ ಧಾನ್ಯ, ಬೇಸಾಯ ಪರಿಕರಗಳನ್ನು ಹಾಗೂ ಕುಟುಂಬದ ಸದಸ್ಯರ ಸೇವೆಯನ್ನು ಹೊಂದಿರುತ್ತದೆ. ಹೌದು, ಮೂಲತಃ ಒಂದು ಕೃಷಿ ಕುಟುಂಬ ಏನು ಮಾಡುತ್ತೆ ಅಂತಂದರೆ, ಒಂದು ಕುಟುಂಬ ಭೂಮಿ ಆಗಿರ್ಬೋದು, ಆಹಾರ ಆಗಿರ್ಬೋದು, ತನ್ನದೇ ಆಗಿರ್ತಕ್ಕಂಥ ಸ್ವಂತ ಭೂಮಿ ಆಗಿರ್ಬೋದು, ಬೇಸಾಯ ಪರಿಕರಗಳನ್ನು ಹೊಂದಿರ್ಬೋದು, ಕುಟುಂಬದಲ್ಲಿರ್ತಕ್ಕಂಥ ಸದಸ್ಯರ ಸೇವೆಯನ್ನು ಅದು ಹೊಂದಿರುತ್ತೆ. ಅದನ್ನು ಬಿಟ್ಟರೆ ಮತ್ತು ಎಲ್ಲ ವಸ್ತುಗಳನ್ನು ಹೊಂದಿರಲಿಕ್ಕೆ ಸಾಧ್ಯ ಆಗೋದು. ಈ ಕೃಷಿ ಕುಟುಂಬ ಎಲ್ಲವನ್ನ ಬಿಟ್ಟು ನೇಕಾರನ ಥರ ಅದು ಹತ್ತಿ ನೂಲು ಈ ರೀತಿ ಹೊಂದಲಿಕ್ಕೆ ಸಾಧ್ಯನಾ? ಇಲ್ಲ, ಸಾಧ್ಯ ಇಲ್ಲ. ಸೊ ಹೀಗಾಗಿ ನೇಕಾರನ ಒಂದು ಉದಾಹರಣೆ ನಾವು ನೋಡೋದಾದರೆ, ಹತ್ತಿ ನೂಲು ಬಟ್ಟೆ ತಯಾರು ಮಾಡುವುದಕ್ಕೆ ಬೇಕಾದ ಎಲ್ಲ ಸಲಕರಣೆಗಳನ್ನು ಹೊಂದಿರಬಹುದು. ನೋಡಿ, ಒಬ್ಬ ನೇಕಾರ ಇದ್ದಾನಂದ ತಕ್ಷಣ ಹತ್ತಿ ಆಗಿರ್ಬೋದು, ನೂಲಾಗಿರ್ಬೋದು, ಬಟ್ಟೆ ತಯಾರು ಮಾಡಲಿಕ್ಕೆ ಏನೇನು ಬೇಕಲ್ಲ ಅವೆಲ್ಲ ವಸ್ತುಗಳನ್ನು ಈತ ಹೊಂದಿರಬಹುದು. ಯಾರು? ನೇಕಾರ. ಅದೇ ರೀತಿ ಶಿಕ್ಷಕರು ತಮ್ಮ ಜಾಣ್ಮೆಯಿಂದ, ನೋಡಿ, ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡುವ ಕೌಶಲ್ಯವನ್ನು ಹೊಂದಿರ್ತಾರೆ. ಶಿಕ್ಷಕರು ಏನು ಈ ಮೇಲೆ ಇದ್ದ ಕೃಷಿ ಕುಟುಂಬ ಆಗಿರ್ಬೋದು, ನೇಕಾರ ಕುಟುಂಬ ಆಗಿದಾರಲ್ಲ, ಅವರ ಹತ್ರ ಇದ್ದ ಸಾಮಗ್ರಿಗಳನ್ನು ಇವರೇನಾದರೂ ಹೊಂದಿದ್ದಾರೆ, ಹೊಂದಲಿಕ್ಕೆ ಸಾಧ್ಯ. ಅದೇ ರೀತಿ ಈ ಮೂಲಕ ಸಮಾಜದ ನಾಲ್ಕು ವರ್ಗದ ಜನರು ಸಂಪನ್ಮೂಲಗಳನ್ನು ಉಪಯೋಗಿಸಿಕೊಂಡು ಕೆಲವು ಸರಕು ಸೇವೆಗಳನ್ನು ಉತ್ಪಾದಿಸಬಹುದು. ಅವರಿಗೆ ಅಗತ್ಯವಿರುವ ಇತರೆ ಸರಕುಗಳನ್ನು ಪಡೆಯಲು ತಾವು ಉತ್ಪಾದನೆ ಮಾಡಿದ ಒಂದು ಉತ್ಪನ್ನದ ಒಂದು ಭಾಗವನ್ನು ಮಾರಾಟ ಮಾಡಿ ತನಗೆ ಬೇಕಾದ ವಸ್ತುಗಳನ್ನು ಕೊಂಡುಕೊಳ್ಳುತ್ತಾನೆ. ನೋಡಿ, ಸಮಾಜದಲ್ಲಿರ್ತಕ್ಕಂಥ ಎಲ್ಲರೂ ಯಾವುದೇ ಕೆಲಸ ಮಾಡಲಿ, ಆದರೆ ಅವರು ಕೆಲಸ ಮಾಡಿರ್ತಕ್ಕಂಥ, ಈಗ ನೋಡಿ, ನಾನೊಬ್ಬ ರೈತ ಇದ್ದೀನಿ ಅಂತ ಇಟ್ಕೊಳ್ಳಿ, ನಾನು ರೈತ ಇದ್ದೀನಿ, ರೈತ ಇದ್ದ ಮಾತ್ರಕ್ಕೆ ನನ್ನ ಹತ್ರ ಎಲ್ಲ ಸಾಮಗ್ರಿ ಇರೋದಿಲ್ಲ. ಸೊ ಹೀಗಾಗಿ ನಾನು ಏನು ಮಾಡ್ತೇನೆ, ನಾನು ಬೆಳೆದಿರ್ತಕ್ಕಂಥ ಬೆಳೆಗಳನ್ನು ಮಾರುಕಟ್ಟೆಗೆ ಹೋಗಿ ಮಾರಾಟ ಮಾಡಿ ಹಣಕ್ಕೆ ವಿನಿಮಯ ಮಾಡಿ, ಮಾರಾಟ ಅಂದರೆ ಹಣದ ವಿನಿಮಯ, ಹಣಕ್ಕೆ ವಿನಿಮಯ ಮಾಡಿ ಆ ಬಂದಿರತಕ್ಕಂಥ ಹಣದಿಂದ ನಾನು ಸರಕು ಸೇವೆಗಳನ್ನು ಪಡೆದುಕೊಳ್ತೇನೆ ಅಂತ ಇಲ್ಲಿ ಹೇಳ್ತಾ ಇದ್ದೆ ಅಷ್ಟೇ. ಇದನ್ನು ಬಿಟ್ಟರೆ ಮತ್ತೆ ನೆಕ್ಸ್ಟ್ ನೋಡೋದಾದರೆ ಉದಾಹರಣೆ ಮೂಲಕ ನಾವು ನೋಡ್ತಾ ಹೋಗೋಣ. ಒಂದು ಕೃಷಿ ಕುಟುಂಬವು ಆಹಾರ ಧಾನ್ಯಗಳನ್ನು ತಯಾರಿಸ್ಬೋದು, ಉತ್ಪಾದಿಸ್ಬೋದು. ಆ ಕುಟುಂಬದ ತನ್ನ ಉತ್ಪನ್ನದ ಒಂದು ಭಾಗವನ್ನು ಅನುಭೋಗದ ಉದ್ದೇಶಕ್ಕಾಗಿ ಬಳಸಿ ಉಳಿದ ಉತ್ಪನ್ನದ ಭಾಗವನ್ನು ಬಟ್ಟೆ, ವಸತಿ ಮತ್ತು ವಿವಿಧ ಸೇವೆಗಳ ವಿನಿಮಯಕ್ಕಾಗಿ ಸಂಗ್ರಹಿಸಿಟ್ಟುಕೊಳ್ಳಬಹುದು. ನೋಡಿ, ಈಗ ಒಂದು ನಮ್ಮದು ರೈತರ ಕುಟುಂಬ ಅಂತಿದೆ, ನಾನು ರೈತ ಅಂತ ಇಟ್ಕೊಳ್ಳಿ. ನಾನು ಬೆಳೆದಿರ್ತಕ್ಕಂಥ ಬೆಳೆಯನ್ನು ಅನುಭೋಗದ ಉದ್ದೇಶಕ್ಕಾಗಿ ಒಂದು ಭಾಗವನ್ನು ಮಾತ್ರ ನಾನು ಇಟ್ಕೊಂಡಿದ್ದೆ. 50 ಚೀಲ ನಾನು ಗೋಧಿ ಬೆಳೆದಿದ್ದೇನೆ ಅಂದ ತಕ್ಷಣ 50 ಚೀಲ ನಾನು ತಿನ್ನೋದಿಲ್ಲ, ನಾನು ಬಳಕೆ ಆಗೋದಿಲ್ಲ, ಮತ್ತೆ ಮುಂದಿನ ವರ್ಷ ನಾನು ಬೆಳಿತೇನೆ. ಹೀಗಾಗಿ ಒಂದು ಚೀಲ ನಮ್ಮ ಮನೆಗೆ ಇರಲಿ, ಉಳಿದ 49 ಚೀಲ ನಾವು ಅಂತ ಮಾರುಕಟ್ಟೆಗೆ ಹೋಗಿ ಮಾರಾಟ ಮಾಡೋಣ. ಮಾರಾಟ ಮಾಡಿ ಬಂದಿರತಕ್ಕಂಥ ಹಣದಿಂದ ನಾವು ಬೇರೆ ಸರಕು ಸೇವೆಗಳ ಅನುಭವವನ್ನು ಪಡೆಯೋಣ ಅನ್ನುವಂಥ ಒಂದು ಅರ್ಥ. ಬಟ್ಟೆ, ವಸತಿ ಮತ್ತು ವಿವಿಧ ಸೇವೆಗಳ ವಿನಿಮಯಕ್ಕಾಗಿ ಸಂಗ್ರಹಿಸಿಟ್ಟುಕೊಳ್ಳಬಹುದು. ಅದೇ ರೀತಿ ನೇಕಾರ ತಾನು ತಯಾರಿಸಿರ್ತಕ್ಕಂಥ ಬಟ್ಟೆಯನ್ನು ಹಣಕ್ಕೆ ವಿನಿಮಯ ಮಾಡ್ತಾನೆ, ವಿನಿಮಯ ಮಾಡಿ ತನಗೆ ಬೇಕಾಗಿರ್ತಕ್ಕಂಥ ಸರಕು ಸೇವೆಗಳನ್ನು ಪಡಿತಾನೆ. ಅದೇ ರೀತಿ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಬೋಧಿಸಿದ ಹಣವನ್ನು ಸಂಪಾದನೆ ಮಾಡ್ತಾರೆ, ಬಂದಿರತಕ್ಕಂಥ ಹಣವನ್ನು ಉಪಯೋಗಿಸಿಕೊಂಡು ಬೇಕಾಗಿರ್ತಕ್ಕಂಥ ಸರಕು ಸೇವೆಗಳನ್ನು ಪಡೀತಾರೆ. ಇದಿಷ್ಟಾಯಿತು. ಹೀಗೆ ಪ್ರತಿಯೊಬ್ಬ ವ್ಯಕ್ತಿಯು ತನ್ನಲ್ಲಿರುವ ಸಂಪನ್ಮೂಲಗಳನ್ನು ಬಳಸಿಕೊಂಡು ತನ್ನ ಬಯಕೆಗಳನ್ನು ತೀರಿಸಿಕೊಳ್ಳಬಹುದು ಅನ್ನುವಂಥ ಒಂದು ಈ ಈ ಒಂದು ಪ್ರಶ್ನೆ ಉದ್ದೇಶ, ಈ ಒಂದು ಪ್ರಶ್ನೆ ಸಂಪೂರ್ಣವಾಗಿರ್ತಕ್ಕಂಥ ಅರ್ಥ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲಿ ನಾನು ಉತ್ಪಾದನಾ ಸಾಧ್ಯತಾ ಗಡಿಯನ್ನು, ಇಲ್ಲಿದೆ ನೋಡಿ, ಉತ್ಪಾದನಾ ಸಾಧ್ಯತಾ ಗಡಿಯನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಇದು ಸಹ ಪರೀಕ್ಷಾ ದೃಷ್ಟಿಯಿಂದ 4 ಅಂಕಕ್ಕೆ ತುಂಬ ಮಹತ್ವವಾಗಿರ್ತಕ್ಕಂಥ ಪ್ರಶ್ನೆ, ಇಂಪಾರ್ಟೆಂಟ್ ಫಿಕ್ಸ್ ಪ್ರಶ್ನೆ. ಇದನ್ನು ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಸೊ ಹೀಗಾಗಿ ನೀವು ನನ್ನ ಜಸ್ಟ್ ಫಾಲೋ ಮಾಡಿ. ಎಕನಾಮಿಕ್ಸನ್ನು ಸುಲಭ ಮಾಡಿ ಹೇಳೋದು ನನ್ನ ಜವಾಬ್ದಾರಿ. ನೀವು ಎಕನಾಮಿಕ್ಸಲ್ಲಿ 95 ಅಬೋವ್ ಸ್ಕೋರ್ ಮಾಡಬೇಕಂತಂದರೆ ಜಸ್ಟ್ ನಾನು ಹೇಳ್ದನ್ನು ಅಷ್ಟು ಮಾಡಿ, ನಿಮ್ಗೆ ನಾನು ಹೆಲ್ಪ್ ಮಾಡ್ತಾ ಇರ್ತೇನೆ ಅಂತ ಹೇಳ್ತಾ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.